ಹಾಯ್ ಸ್ನೇಹಿತರೆ, welcome to my YouTube channel.
ನೋಡ್ರಿ, ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ.
ಹೇಗಿದ್ರೆ ಎಲ್ಲರೂ ಆರಾಮಿದ್ರೆ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡಿರಿ.
ನೋಡ್ರಿ, ಯಜಮಾನ್ರು ಮಟನ್ ತಂದಿದ್ದಾರೆ.
ಇವತ್ತು ಲೇಟ್ಲಿಂದಾನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು.
ಇವಾಗ ಇವತ್ತು ಬೇರೆ ಟೈಪ್ ಮಾಡೋಣ ಅನ್ಕೋತಾ ಇದ್ದೀನಿ.
ಯಜಮಾನ್ರು ಮಟನ್ ತಂದಿದ್ರು, 11:30ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ.
ಇದು ಕೂಡ ಶೇರ್ ಮಾಡ್ತೀನಿ.
ಮೊದಲು ಅನ್ನಕ್ಕೆ ಇಟ್ಕೊಂಡಿದ್ದೀನಿ.
ಇವಾಗ ಮೊದಲು ಕುದಿಸ್ಕೊಳಕ್ಕೆ ಇಕ್ತೀನಿ.
ಅನ್ನಕ್ಕಿಟ್ಟು ಸಮ್ಮರ್ ಟೈಮಲ್ಲಿ ನೀರು ಪ್ರಾಬ್ಲಮ್ ಆಗ್ಲತ್ತದ, ಅದ್ರ ಸಲುವಾಗಿ ಎಲ್ಲ ಕೆಲಸ ಅದು ಮಾಡ್ಕೊಂಡು ನೀರಿಗೋಸ್ಕರ ಎಲ್ಲ ಕೆಲಸ ಅದು ಮಾಡ್ಕೊಂಡ್ಬಿಟ್ಟು ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ.
ಇವಾಗ ನೋಡ್ರಿ, ಅನ್ನಕ್ಕೆ ಇಕ್ಕಿದ್ದೀನಿ. ಇವಾಗ ಯಜಮಾನ್ರು ಇಷ್ಟು
11:30ಗೆ ಸ್ಟಾರ್ಟ್ ಮಾಡಿದ್ದೀನಿ. ಅನ್ನಕ್ಕೆ ಇಟ್ಟಿದ್ದೀನಿ, ಮತ್ತು ಮಟನ್ ಕ್ಲೀನ್ ಮಾಡ್ಕೊತೀನಿ. ಮಟನ್ ಜೊತೆನೇ ಈ ಥರ ಕೊಬ್ಬರಿ ಮತ್ತು ಮಟನ್ ಮಸಾಲೆ ಎಲ್ಲ ತಂದಿದ್ದರು, ಅದು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ.
ಇಷ್ಟು ಕೊಬ್ಬರಿ ಹುರ್ಕೋಬೇಕು ಇವಾಗ ಮಟನ್ ಮಸಾಲ. ನೋಡ್ರಿ,
ನೋಡಿರಿ, ಇಷ್ಟು ಕೆಳಗಡೆಯಿಂದನೇ ತಂದಿದ್ದೀವಿ, ನೀರು ಬರ್ತಾಯಿಲ್ಲ.
ಇಷ್ಟು ನೀರು ತುಂಬಿಕೊಂಡಿದ್ದೀವಿ ಕೆಳಗಡೆ ನೋಡ್ರಿ.
ಇಷ್ಟೆಲ್ಲ ತುಂಬ್ಕೊಂಡಿದ್ದೀವಿ, ನೀರು ಬರ್ತಾಯಿಲ್ಲ. ಅದ್ರ ಸಲುವಾಗಿ ನೀರಿಂದ ತೋರಿಸ್ತಾ ಇದ್ದೀನಿ ನಿಮಗೆ.
ಒಂದೆರಡು ವಿಜಲ್ ಹೊಡೆದ್ರೆ ಆಯಿತು ಅನ್ನ.
ಕೆಳಗಡೆ ನಾವು ಫಸ್ಟ್ ಫ್ಲೋರಲ್ಲಿ ಇರೋದು, ಕೆಳಗಡೆ ಹೋಗಿ ತರಬೇಕು. ಇವಾಗ ಒಂದು 5-6 ಸಲ ಕ್ಲೀನ್ ಮಾಡಿ ತೊಳಿಬೇಕು.
ನೋಡ್ರಿ, ಇವಾಗ ಇದು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಕುದಿಸ್ಕೊಳ್ತೀನಿ ಮೊದಲು.
ಏನಕ್ಕಂದ್ರೆ ಸ್ಮೆಲ್ ಬರ್ತದೆ. ಇನ್ನೂ ಸ್ಮೆಲ್ ಬರೋ ಚಾನ್ಸ್ ಇತ್ತಂದರೆ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕ್ಲೀನ್ ಮಾಡ್ಕೋಬೇಕು.
ಇವಾಗ ಕುದಿಸ್ಕೊಂಡ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ಚೆನ್ನಾಗಿ ಕ್ಲೀನ್ ಮಾಡ್ತೀನಿ ಇವಾಗ ಇದು.
ಉಪ್ಪು ಸೇರಿಸ್ಕೊಂಡು ಕ್ಲೀನ್ ತೊಳೆದ್ರೆ ಅದು ಸ್ಮೆಲ್ ಬರಲ್ಲ. ಉಪ್ಪು ಮತ್ತು ನೀರು ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ತನಕ ಕುದಿಸ್ಕೋಬೇಕು.
ಒಂದು 5-6 ಸಲ ತೊಳಿಬೇಕು ಸ್ನೇಹಿತರೆ. ಇದು
ಇದು ಮೊದಲಿಗೆ ಕುದಿಸ್ಕೋತೀನಿ. ಇವಾಗ ಕುದಿಸ್ಕೊಂಡ್ಬಿಟ್ಟು ತೋರಿಸ್ತೀನಿ ನಿಮಗೆ.
ಕ್ಲೀನ್ ಆಗುತ್ತೆ ನೋಡ್ರಿ.
ಇವಾಗ ನೋಡಿರಿ, ಈ ಥರ ಕುದಿಸ್ಕೊಂಡಿದ್ದೀನಿ.
ನೋಡ್ರಿ, ಇವಾಗ
ಅದಕ್ಕೆ ಬೇಕಾಗಿರುವ ಎಲ್ಲ ಸಾಮಾನು ನೋಡಿರಿ: ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು, ಕೊಬ್ಬರಿ ಪೇಸ್ಟ್, ಧನಿಯಾ ಪೌಡರ್, ಕೊತ್ತಂಬರಿ, ಪುದೀನ ಮತ್ತು ಒಂದು ಕಡಾಯಿ, ಈ ಥರ ಕಡಾಯಿ.
ಈ ರೀತಿ ಬೆಳ್ಳುಳ್ಳಿ ಕಡಾಯಲ್ಲಿ ಫ್ರೈ ಮಾಡ್ತೀನಿ ಇವಾಗ ಇಷ್ಟು.
ಇವಾಗ ಕಡಾಯಿಯಲ್ಲಿ ಒಂದು ಸ್ವಲ್ಪ ಸ್ಮೆಲ್ ಬೇರೆ ಟೈಪ್ ಬರ್ತದೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಮೊದಲಿಗೆ ಕೊತ್ತಂಬರಿ, ಆಮೇಲೆ ಪುದೀನ. ಸ್ಮೆಲ್ ಚೆನ್ನಾಗಿ ಬರ್ತದೆ ಸ್ನೇಹಿತರೆ, ಅದ್ರ ಸಲುವಾಗಿ ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿ ಸೇರಿಸ್ಕೊಳ್ಳೋಣ. ಇವಾಗ ಇದು ನಿನ್ನೆ ಬಂದಿಲ್ಲ ಲಾಗು. ಅದು ಏನಕ್ಕೆ ಬಂದಿಲ್ಲ ಅಂದರೆ ಇದು ಥಂಬ್ನೇಲ್ ವೆರಿಫೈ ಮಾಡ್ಬೇಕಂತ ಅದ್ರ ಟೆನ್ಷನಲ್ಲಿ ಹಾಕಿಲ್ಲ. ಇವಾಗ ಸಾಲ್ವ್ ಆಯಿತು. ಥಂಬ್ನೇಲ್ ನಾನು ಒಂದಿಟ್ಟರೆ ಒಂದು ಬರ್ತಾಯಿದೆ ನಿಮಗೆ, ಅದ್ರ ಸಲುವಾಗಿ ನನಗೆ ಗೊತ್ತಾಗಿದ್ದೆ ನಿನ್ನ. ಇವಾಗ ಅದು ಸಾಲ್ವ್ ಆಯಿತು, ಇವಾಗ ಕ್ಲಿಯರ್ ಆಯಿತು.
ಇವಾಗ ಮಾಡ್ತೀನಿ, ಡೈಲಿ ಮಾಡ್ತೀನಿ ಸ್ನೇಹಿತರೆ. ಇವಾಗ ನೋಡ್ರಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು.
ನಾಲ್ಕು.
ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ವೈಟ್ ವೈಟೇ ಇರಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು.
ಅವು ಇಲ್ಲವಲ್ಲ, ಬೇರೆ ನೋಡು ಸಣ್ಣ.
ಇವಾಗ ಒಂದು 3ರಿಂದ 4 ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಇವಾಗ ನೋಡ್ರಿ, ಈ ಟೈಪ್ ಫ್ರೈ ಆಯ್ತಾ ಇದೆ. ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಳ್ಳೋಣ. ಈ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಸ್ಮೆಲ್, ಹಸಿ ಸ್ಮೆಲ್ ಹೋಯ್ತೋ ಅಷ್ಟು ಟೇಸ್ಟ್ ಆಯಿತು ಪಲ್ಯ, ಅಂದರೆ ಮಟನ್ ಸಾರು. ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ನೀರು ಸೇರಿಸ್ಕೊಂಡು, ಏನಕ್ಕಂದರೆ ಹೊರಗಡೆ ಹೋಗೋದಿದೆ ಅದರ ಸಲುವಾಗಿ. ಮತ್ತು ನೈಟೇ ಬರೋದಕ್ಕೆ ಎಷ್ಟಾಯ್ತದೇನೋ ಗೊತ್ತಿಲ್ಲ. ನೋಡ್ರಿ, ಈ ಟೈಪು ಫ್ರೈ ಆಗಬೇಕು. ಇವಾಗ ಮಟನ್ ಅದು ಸೇರಿಸ್ಕೊಂಡು ಅರಿಶಿನ ಖಾರ ಸೇರಿಸ್ಕೊಂಡು ಮತ್ತೆ ಶೂಟ್ ಮಾಡ್ತೀನಿ ಸ್ನೇಹಿತರೆ. ಈ ಟೈಪ್ ಕುದಿಸ್ಕೊಂಡಿದ್ದೀನಿ ನೋಡ್ರಿ. ಅರಿಶಿನ ಖಾರ ಉಪ್ಪು ಎಲ್ಲ ಹಾಕಾದ್ಮೇಲೆ ಮತ್ತೆ ಶೂಟ್ ಮಾಡ್ತೀನಿ. ಕ್ಯಾಮ್ರಾ ಏನಕ್ಕೆ ಈ ಥರ ಮಾಡ್ತಾಯಿದ್ದೀನಿ ಅಂದರೆ, ಒಂದೇ ಕೈಯಲ್ಲಿ ಫೋನ್ ಹಿಡ್ಕೊಂಡು ಮಾಡಿದ್ರೆ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಖಾರ ಕಡಿಮೆ ಇಲ್ಲ ಹೆಚ್ಚಾಯಿತು, ಅದ್ರ ಸಲುವಾಗಿ ಈ ಥರ ಹೇಳ್ತಾ ಇದ್ದೀನಿ ನಿಮಗೆ.
ಸ್ವಲ್ಪ ಖಾರ ಮತ್ತು ಅರಿಶಿಣ ಸೇರಿಸ್ಕೊಂಡೆ. ಖಾರ ಮತ್ತು ಅರಿಶಿಣ ಸೇರಿಸ್ಕೊಂಡ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊತೀನಿ.
ಅದು ಸ್ಟ್ಯಾಂಡ್ ಬಂತಂದರೆ ನಂಗೆ ಟೆನ್ಷನ್ ಇರಲ್ಲ, ಡೈಲಿ ಕಂಟಿನ್ಯೂ
ಇವಾಗ ಒಂದು 2 ನಿಮಿಷ ಆದಮೇಲೆ ಈರುಳ್ಳಿ ಪೇಸ್ಟು ಮತ್ತು ಧನಿಯಾ ಪೌಡರು ಮತ್ತು ಕೊಬ್ಬರಿ, ಇದು ಒಂದು ಸ್ವಲ್ಪ ಜಾಸ್ತಿ ಇದೆ ಅಂತಂದು ತೆಗೆದಿಟ್ಟಿದ್ದೀನಿ ನೋಡಿರಿ.
ಅಂದರೆ ಚೆನ್ನಾಗಿ ಏನು ಹಾಕ್ತೀನಿ ಅದನ್ನೆಲ್ಲ ತೋರಿಸ್ತೀನಿ. ಆದರೆ ಇವಾಗ ಒಂದೊಂದು ಸಲ ಪ್ರಾಬ್ಲಮ್ ಆಯಿತು ಸ್ನೇಹಿತರೆ, ಅದ್ರ ಸಲುವಾಗಿ ಈ ಥರ ಹೇಳ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ ನೋಡಿರಿ.
ಒಂದು ಕೈಯಲ್ಲೇ ಸೇರಿಸ್ಕೊಳ್ಳೋ ಬರಲ್ಲ ನೋಡಿರಿ. ಕೊಬ್ಬರಿದು ಪೇಸ್ಟಲ್ಲಿ ಎಣ್ಣೆ ಯಾವ ಥರ ಬಿಡ್ತಾ ಇದೆ ನೋಡಿರಿ.
ಇದು ಮೂರು
ಇವಾಗ ಇಷ್ಟೆಲ್ಲ ಸೇರಿಸ್ಕೊಂಡ್ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ ಬ್ಲ್ಯಾಕ್ ಕಲರ್ ಯಾವ ಥರ ಇದು ಆಯಿತು ನೋಡಿರಿ. ಇವಾಗ ನೋಡಿರಿ.
ನೋಡಿರಿ, ಈ ಟೈಪ್ ಕಲರ್ ಆಗಿದೆ ಇವಾಗ. ಇವಾಗ ಪಕ್ಕಕ್ಕೆ ನೀರು ಗರಂ ಮಾಡ್ಕೊಂಡಿದ್ದೀನಲ್ಲ, ಅವು ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ನಾವು ನೀರು ಆ್ಯಡ್ ಮಾಡ್ಕೊಡಲ್ಲ ಹೋದ್ರೂ ಪರವಾಗಿಲ್ಲ, ಈ ಟೈಪ್ ಫ್ರೈ ರೊಟ್ಟಿ ಜೊತೆ ಕಾಂಬಿನೇಷನ್ ಮಸ್ತ್ ಇರ್ತದೆ. ನಾನು ನೀರು ಏನಕ್ಕೆ ಸೇರ್ಸ್ಕೊತೀನಿ ಅಂದರೆ, ನನ್ಗೆ ಸಾಂಬಾರು ಜೊತೆ ರೊಟ್ಟಿ ಇನ್ನೂ ಚೆನ್ನಾಗಿ, ಮುರುಕು ರೊಟ್ಟಿ ಇನ್ನೂ ಚೆನ್ನಾಗಿರ್ತವೆ. ಅದ್ರ ಸಲುವಾಗಿ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಮುರುಕು ರೊಟ್ಟಿ ಕಲ್ಸ್ಕೊಂಡ್ಬಿಟ್ಟು ಊಟ ಮಾಡ್ತಾರೆ, ಅದ್ರ ಸಲುವಾಗಿ ಸಾಂಬಾರು ಮಾಡ್ಕೋತೀನಿ. ನೋಡಿರಿ, ಪುದೀನ ಆ್ಯಡ್ ಮಾಡ್ಕೊಂಡಿದ್ದೀನಿ ಮತ್ತು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಗರಂ ಮಾಡಿಟ್ಕೊಂಡಿದ್ದೀನಲ್ಲ, ನೀರು ಆ್ಯಡ್ ಮಾಡ್ಕೋಬೇಕು ಇವಾಗ. ನೀರು ಈ ಥರ ಕುದೀತಾ ಇದೆ ನೋಡಿರಿ. ಏನು ಕುದಿಸ್ಕೋತೀವಲ್ಲ, ಅದೇ ಬಗೋನಿಯಲ್ಲಿ ನೀರು ಇಟ್ಕೋಬೇಕು. ನೋಡಿರಿ, ಇಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಮಿಗಿಲಿಸಿದ್ದೀನಿ, ಅವು ಕೂಡ ಸೇರಿಸ್ಕೋತೀನಿ. ನೋಡಿರಿ, ಯಾವ ಥರ ಕಾಣಿಸ್ತಾ ಇದೆ. ನೋಡಿರಿ, ಇಷ್ಟು ನೀರು ಸೇರಿಸ್ಕೊಂಡಿದ್ದೀನಿ.
ಕೊತ್ತಂಬರಿ ಇಟ್ಕೊಂಡಿದ್ದೀನಿ.
ಇನ್ನು ಜಾಸ್ತಿ ಇತ್ತಲ್ವ ಸ್ನೇಹಿತರೆ ಕೊತ್ತಂಬರಿ, ಒಂದು ಸ್ವಲ್ಪ
ಒಂದು 10 ನಿಮಿಷ ಕುದಿಸ್ಕೊಳ್ಬೇಕು ಸ್ನೇಹಿತರೆ.
ಮಿಗಿಲ್ಸ್ಕೊಂಡಿದ್ದೀನಿ. ಇವಾಗ ಒಂದು 10 ನಿಮಿಷ ಕುದಿಸ್ಕೋಬೇಕು. ನೋಡಿರಿ, ಮಧ್ಯ ಮಧ್ಯದಲ್ಲಿ ತೆಗೆದು ಈ ಥರ ಕೈ ಆಡಿಸ್ಬೇಕು. ನೋಡಿರಿ, ಇವಾಗ ಒಂದು 10 ನಿಮಿಷ ಆಗಿದೆ. ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ. ಎಣ್ಣೆ ಯಾವ ಥರ ಬಿಟ್ಕೊಂಡು ನೋಡಿರಿ.
ಇನ್ನೂ ಒಂದು 5 ನಿಮಿಷ ಕುದಿಸ್ಬೇಕಂದ್ರೆ
ಇನ್ನೊಂದು 10 ನಿಮಿಷ ಕುದಿಸ್ಕೋಬೇಕು. ಇನ್ನೊಂದು ಸ್ವಲ್ಪ ಸ್ವಲ್ಪ ಆಗಿಲ್ಲ ಅನ್ಕೋತೀನಿ. ನೋಡಿರಿ, ಆಗಿದೆ ಇವಾಗ. ಅದಾದಮೇಲೆ ಅದು ಶೂಟ್ ಮಾಡಿಲ್ಲ ನಾನು, ಏನಕ್ಕಂದ್ರೆ ಅದು ಆಗಿಲ್ಲ ನನಗೆ. ಇವ್ರು ಮೂವರು ಊಟ ಮಾಡಿದ್ರು, ನಾನು ಊಟ ಮಾಡಿಲ್ಲ. ಮತ್ತು ನಿಂಬು ಮತ್ತು ಈರುಳ್ಳಿ ಕಟ್ ಮಾಡಿಕೊಟ್ಟಿದ್ದೀನಿ, ಊಟ ಮಾಡಿದ್ರು ಅವರು. ಇವಾಗ ನಾನು ಒಂದು ಸ್ವಲ್ಪ ಭಾಂಡೆ ಉಳ್ದವ, ಇಷ್ಟು ಭಾಂಡೆ ಮತ್ತು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ನೋಡ್ರಿ ಒಗ್ದೀನಿ. ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ನಾನು ಊಟ ಮಾಡ್ತೀನಿ.
ಇವು ಕೂಡ ನೋಡ್ರಿ ಊಟ ಮಾಡಿಬಿಟ್ಟು ಯಾವ ಥರ ಮಲಗಿದಾವೆ ಇವು. ಸಮ್ಮರ್ ಟೈಮಲ್ಲಿ ಪ್ರಾಣಿಗಳಿಗೆ ಜಾಸ್ತಿ ಹೀಟ್ ಇರ್ತದಲ್ಲ, ಅವಕ್ಕೆ ಭಾಳ ಪ್ರಾಬ್ಲಮ್ ಆಯ್ತು ಸ್ನೇಹಿತರೆ.
ಕಾಲು, ಏ ಕಾಲು, ಕಿವಿ ಮೆಂಟರ್ಸ್ಲತ್ತಿದ್ದೆ ನೋಡ್ರಿ.
ತಣ್ಣಗೆ ಎಲ್ಲಿ ತಂಪಿರ್ತದ ಅಲ್ಲೇ ಪ್ಲೇಸ್ ಹಿಡ್ಕೊಂಡು ಕೂಡ್ತಾವೆ ಅವು.
ಬೇಸಿಗೆಯಲ್ಲಿ ಯಾವ ಥರ ಮಲಗಿದಾವೆ.
ಇವಾಗ ಬಾತ್ರೂಮ್ ಮತ್ತು ಡ್ರಮ್ ಅಲ್ಲೇ ಅಕ್ಕಪಕ್ಕದಲ್ಲೇ ಅವಲ್ಲ, ಅದ್ರ ಸಲುವಾಗಿ ಅಲ್ಲಿ ತಣ್ಣಗಿರುತ್ತೆ ಅಂತ ಬಾತ್ರೂಮ್ ಬೀಚದಾಗೆ ಮಕ್ಕೊಳೋದು ನೋಡ್ರಿ. ಅಲ್ಲಿ ಡ್ರಮ್ ಉಳ್ದು ಇಟ್ಟಿದ್ದೀನಿ ನೋಡ್ರಿ. ಯಾವ ಥರ ನಾನು ಒರೆಸ್ತಾ ಇದ್ದೀರ, ಅದು ಯಾವ ಥರ ಮಾಡ್ತಾಯಿದೆ ನೋಡ್ರಿ. ಸಾಕಿನ ಬೆಕ್ಕವ ಸ್ನೇಹಿತರೆ ಇವು. ಏನು ಬೆಕ್ಕಿಂದೆಲ್ಲ ತೋರಿಸ್ತಾರಂತ, ಇವು ಕೂಡ ನಮ್ಗೆ ಇಂಪಾರ್ಟೆಂಟ್, ಮನೆಯಲ್ಲೇ ಇರ್ತಾವಲ್ಲ ಒಂಥರ. ಇವು ಕೂಡ ಮನೆ ಮನುಷ್ಯರೇ ಅಂತ ಹೇಳ್ಬೋದು ನೋಡ್ರಿ.
ನೋಡ್ರಿ, ತಣ್ಣಗಿದೆಲ್ಲ.
ಬಾತ್ರೂಮ್ ಪಕ್ಕನೇ ಮಲಗ್ಯಾವು.
ನಡು ನಡು ಮಕ್ಕಳು ತಣ್ಣಗಿದೆ.
ತಣ್ಣಗಿರ್ತದಲ್ಲ ಅಲ್ಲಿ, ಅದ್ರ ಸಲುವಾಗಿ ನೋಡ್ರಿ ಯಾವ ಥರ ಮಲ್ಕೊಂಡವು. ಇವಾಗ ನಾನೆಲ್ಲ ಕೆಲಸ ಮಾಡಿಬಿಟ್ಟು ನಾನು ಕೂಡ ಊಟ ಮಾಡ್ತೀನಿ.
ಯಾವ ಥರ ಮಕ್ಕೊಂಡವ.
ಎಷ್ಟು ಚೆನ್ನಾಗಿ ಮಲ್ಕೊಂಡವು ನೋಡ್ರಿ ಅವು.
ಕಾಲು, ಏ ಕಾಲು, ಕಾಲು, ಕಾಲು.
ಊಟ ಮಾಡಿಬಿಟ್ಟು ಅವ್ರು ಫೋನ್ ನೋಡ್ತಾ ಕುಂತಿದ್ದಾರೆ ಅವರು. ನಾನು ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ತೊಳೆದ್ಬಿಟ್ಟು, ಒಂದೊಂದು ಸಲ ನೀರು ಬರ್ತಾಯಿವೆ, ಒಂದೊಂದು ಸಲ ನೀರು ಬರ್ತಾಯಿಲ್ಲ. ಬೋರ್ ನೀರು ಏನಾಗ್ಯದ ಗೊತ್ತಿಲ್ಲ ನೋಡ್ರಿ. ನೀರು ಒಂದೊಂದು ಸಲ ಫ್ರೆಶ್ ಬರ್ತಾವಂದರೆ, ಫ್ರೆಶ್ ಅಂದರೆ ಫಾಸ್ಟ್ ಬಂದು ಅಂದರೆ ಈ ಥರ ನಿಂತ್ಬಿಟ್ಟು ಕ್ಲೀನ್ ಭಾಂಡೆ ತಿಕ್ತೀವಲ್ಲ, ಅದ್ರ ಸಲುವಾಗಿ ಬಟ್ಟೆ ತಣ್ಣಗೆ ಅಂದರೆ ಬಟ್ಟೆ ಅದು ಮೈ ಅರ್ಬಿ ಎಲ್ಲ ಹಸಿ ಹಿಡಿತಾ ಇದೆ ಅಂತ ಅದ್ರ ಸಲುವಾಗಿ ಈ ಥರ ಬಟ್ಟೆ ಕಟ್ಟಿದ್ದೀನಿ ನೋಡ್ರಿ. ಹೊರಗಡೆ ಏನೋ ಒಂದು ಕೂಡ ಖಾಲಿ ಇದೆ, ಪರವಾಗಿಲ್ಲ ಇರಲಿ. ಇವಾಗ ನೋಡ್ರಿ ನಂದು ಗಿಡ. ಇವಾಗ ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ ಎಷ್ಟು ಮಿಗಿಲ್ಯದ ಅಂತ ನೋಡ್ರಿ. ಇಷ್ಟು ಉಳಿದದ ಎಲ್ಲ ಅಂದರೆ ಕಡಾಯಲ್ಲಿಂದ ತೆಗೆದ್ಬಿಟ್ಟು ಬೊಗಣೆಯಲ್ಲಿ ಸೇರಿಸ್ಬಿಟ್ಟು ಎಲ್ಲ ಭಾಂಡೆ ತಿಕ್ಬಿಟ್ಟು ನಾನು ಊಟ ಮಾಡ್ತೀನಿ. ಊಟ ಆದಮೇಲೆ ಸುಸ್ತಿ ಬರ್ತದೆ, ಏನು ಕೆಲಸ ಆಗಲ್ಲ ನೋಡ್ರಿ. ಊಟ ಅದು ಮಾಡಿಬಿಟ್ಟು ಮಾರ್ಕೆಟಿಗೆ ಬಂದೆ.
ಮಾರ್ಕೆಟ್ಲಿಂದ ಶೂಟ್ ಮಾಡಿ ಸೇರಿಸಿದ್ದೀನಿ. ಅಲ್ಲಿ ಶೂಟ್ ಮಾಡೋಕ್ಕಾಗಲ್ಲ, ಆದರೂ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ನೋಡಿರಿ ಯಾವ ಥರ ಇದೆ ಅಂತ ಮಾರ್ಕೆಟ್ ಲುಕ್ಕು. ಪಬ್ಲಿಕ್ ಫುಲ್ ಫುಲ್ ಇರುತ್ತೆ ಸ್ನೇಹಿತರೆ. ಏನೇನು ತಂದೀನಿ ಕೂಡ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿರಿ, ಸಮ್ಮರಲ್ಲಿ ಏನೇನು ನಮ್ಮ ಬಾಡಿಗೆ ತಂಪು ಊಟ ಮಾಡಬೇಕು ಅವೇ ತಂದಿದ್ದೀನಿ, ಜಾಸ್ತಿ ಏನು ತಂದಿಲ್ಲ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಸಪೋರ್ಟ್ ಮಾಡಿರಿ. ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಏನು ರೈಟ್ ಇದೆ, ಏನು ರಾಂಗ್ ಇದೆ ಅದು ಕಮೆಂಟಲ್ಲಿ ತಿಳಿಸಿ. ನೋಡಿರಿ, ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು ಸ್ನೇಹಿತರೆ. ಮಾಡ್ತೀನಿ, ಅದು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಇವು ದೊಂಡೆಕಾಯಿ ಹೀಟ್ ಜಾಸ್ತಿ ಇರ್ತದಲ್ಲ, ಅವ್ರು ತಿನ್ಬೇಕು ಅಂದರೆ ಮೈಗೆ ಚಂದ. ಸಮ್ಮರಲ್ಲಿ ನಿಂಬು ಎಷ್ಟು ಜ್ಯೂಸ್ ಕುಡಿತೀವೋ ಅಷ್ಟು ಚಂದ. ಅಂದರೆ ಜ್ಯೂಸ್ ಅಂದರೆ ಜ್ಯೂಸೇ ಇಲ್ಲ, ಅದರಲ್ಲಿ ಅನ್ನದಲ್ಲಿ ಸೇರಿಸ್ಕೊಂಡ್ರು ಕೂಡ ಪರವಾಗಿಲ್ಲ. ಅದ್ರ ಡೈಲಿ ಸ್ವಲ್ಪ ಸ್ವಲ್ಪ ಆದ್ರೆ ಸೇರಿಸ್ಕೋಬೇಕು ಬಾಡಿಯಲ್ಲಿ. ಬಾಡಿ ಅಂದರೆ ಆ ಥರ ಇಲ್ಲ, ಊಟ ಮಾಡೋ ಹೊತ್ತಿಗೆ ಅಂದರೆ ಜ್ಯೂಸ್ ಮಾಡಿಕೊಂಡು ಕುಡಿಬೇಕು ಆ ಥರ. ಇದು ಸಣ್ಣ ಮೆಂತಿ ಆಲೂ ಎಲ್ಲಿ ಹೆಸರು ಬೇಳೆಯಲ್ಲಿ ಚಣಗಿ ಬೇಳೆಯಲ್ಲಿ ಮಿಕ್ಸ್ ಮಾಡಿ ರೆಸಿಪಿ ಮಾಡಿದ್ರೆ ಸೂಪರ್ ಐತೆ ಸ್ನೇಹಿತರೆ. ಇದು ಪಾಲಕ್. ನಮಗೆ ಬೇಸಿಗೆಯಲ್ಲಿ ಏನೇನು ಬಾಡಿಗೆ ತಂಪಿರ್ತಾವೆ ಅದನ್ನೇ ತಂದಿದ್ದೀನಿ ನಾನು, ಜಾಸ್ತಿ ತಂದಿಲ್ಲ. ನೋಡಿರಿ, ಇಷ್ಟು ಎಲ್ಲ ಶೇರ್ ಮಾಡಿದ್ದೀನಿ. ಡೈಲಿ ನನ್ನ ವ್ಲಾಗ್ ಇದೇ ಥರ ಬರುತ್ತೆ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ನಿಮ್ಮ ಯಾರ್ಯಾರು ಇರ್ತಾರೋ ಅವರಿಗೆಲ್ಲ ಶೇರ್ ಮಾಡಿರಿ, ನನ್ನ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಅಂದರೆ ಏನು ರಾಂಗ್ ಬಂದದ ಅದು ಕೂಡ ಕಮೆಂಟಲ್ಲಿ ತಿಳಿಸಿ. ಇವಾಗ ನೋಡಿರಿ ಯಾವ ಥರ ಬಂದಿದೆ ಅಂತ ಅದು ಕೂಡ ತಿಳಿಸಿ. ಪುಂಡಿ ಪಲ್ಯ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.